ಸ್ನೇಹಿತರೆ ನಮಸ್ಕಾರ. ನಾನೀಗ ನಮ್ಮ ತೋಟದಲ್ಲಿದ್ದೇನೆ. ಈಗ ಗಂಟೆ ಬೆಳಿಗ್ಗೆ ಒಂಬತ್ತು ಗಂಟೆ ಆಗ್ತಾಯಿದೆ. ನಾನು ಆಲ್ಮೋಸ್ಟ್ ಒಂದು ಸೆವೆನ್ ಓ ಕ್ಲಾಕ್ ಹಾಗೆ ಬಂದೆ ಇಲ್ಲಿಗೆ. Last year last last year ನೆಟ್ಟ ಗಿಡ ಮತ್ತು ಮೊನ್ನೆ last two three months before ನೆಟ್ಟ ಗಿಡಕ್ಕೆ ಒಂದು ಕಟ್ಟುವ ಅಂತ, ಬಳ್ಳಿ ಕಟ್ಟುವ ಅಂತ ಬಂದಿದ್ದೇನೆ ಸ್ನೇಹಿತರೆ. ಆಲ್ಮೋಸ್ಟ್ ಟೂ ಅವರ್ಸ್ ಆಯಿತು. ಇದು ಒಂದು ಪೋರ್ಷನಿಗೆ ಕಟ್ಟಿದ್ದೇನೆ, ನೀವು ನೋಡ್ಬೋದು ನೋಡ್ಬೋದು ಇದು ಒಂದು almost seven to eight feets ಹೋಗಿದೆ. ಇದು ನೆಕ್ಸ್ಟ್ ಇಯರೇ ಫಲ ಬಿಡ್ತದೆ. ಯಾಕಂತ ಹೇಳಿದರೆ ಎಲ್ಲ ಇದೀಗ ಟಾಪ್ ಶೂಟ್ ಆಗಿಬಿಟ್ಟಿದೆ, ಪಿಂಚ್ ಮಾಡಿ ಮಾಡಿ. ಇದು ನೋಡಿ, ಇದು ಸಹ ಟಾಪ್ ಶೂಟ್ ಆಗಿಬಿಟ್ಟಿದೆ. ಇದು ನೆಕ್ಸ್ಟ್ ಇಯರ್ ಈಲ್ಡನ್ನು ಕೊಡ್ತದೆ. ಇದು ಈ ವರ್ಷ ನೆಟ್ ಗಿಡ ನೋಡ್ಬೋದು. ಇದೀಗ ನಾನು ಇದಕ್ಕೆ ಕಟ್ಟಿದ್ದೇನೆ. ಕಟ್ಟಿರೋದ್ರಿಂದ ತುಂಬ ಫಾಸ್ಟಾಗಿ ಗ್ರೋ ಆಗ್ತದೆ, ಸಣ್ಣ ಗಿಡ ಆದರೆ ಸಹ. ಇದು ನೋಡ್ಬೋದು, ಆಲ್ಮೋಸ್ಟ್ ಇದರಲ್ಲಿ ಒಂದು ಪೋರ್ಷನ್ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಫೀಟ್ಸ್ ಹೋಗಿದೆ. ಕೆಲವೊಂದೆಲ್ಲ ನೈನ್ ಟೆನ್ ಫೀಟ್ಸ್ ಸಹ ಹೋಗಿದೆ ಸ್ನೇಹಿತರೆ, ನೋಡ್ಬೋದು. ಇದು ಈಗ ಈ ಮೇಲಿರುವಂಥ ಒಂದು ಪೋರ್ಷನ್ ಎಲ್ಲ ಬಳ್ಳಿ ಕಟ್ಟಿ ಆಯಿತು. ಆಲ್ಮೋಸ್ಟ್ ಟೂ ಅವರ್ಸ್ ಹಿಡೀತು ನನಗೆ. ಈಗ ಇದು ಒಂದು ಪೋರ್ಷನ್ ಇದೆ, ಇದರಲ್ಲಿ ಹೆಚ್ಚಿಲ್ಲ, ಎಲ್ಲ ನೆಟ್ಟಿರುವಂಥದ್ದೇ ಸಣ್ಣ ಸಣ್ಣ ಗಿಡಗಳು. ಮತ್ತು ಕೆಳಗಡೆ ಎರಡು ಪೋರ್ಷನ್ ಇದೆ ಸ್ನೇಹಿತರೆ. Thank you.